ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ತಂದೆ ಮಗನನ್ನ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ. ಕುಡಿದು ಕಿರಿಕ್ ಮಾಡ್ತಾ ಇದ್ದ ಅಂತ ಹೇಳಿ ಕತ್ತು ಹಿಸುಕಿ ಹತ್ಯೆಯನ್ನ ಮಾಡಿದ್ದಾನೆ. ಬೆಂಗಳೂರಿನ ಬಸವೇಶ್ವರ ನಗರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಯೋಗೀಶ್ 21 ವರ್ಷ ವಯಸ್ಸಾಗಿತ್ತು. ತಂದೆಯಿಂದಲೇ ಕೊಲೆಯಾದಂಥ ಮಗ ಯೋಗೀಶ್ನನ್ನ ಕೊಲೆ ಮಾಡಿದ್ದು ಪ್ರಕಾಶ್. ಪ್ರಕಾಶ್ ಯೋಗೀಶ್ನ ತಂದೆ. ಪ್ರಕಾಶ್ಗೆ 55 ವರ್ಷ ವಯಸ್ಸಾಗಿತ್ತು. ಇದೇ ತಿಂಗಳ 6ನೇ ತಾರೀಕು ಈ ಘಟನೆ ನಡೆದಿದೆ. ಬಿಬಿಎ ಅಂತಿಮ ವರ್ಷದ ವಿದ್ಯಾರ್ಥಿಯಾಗಿದ್ದ ಯೋಗೀಶ್ ಪಾನಿಪುರಿ ವ್ಯಾಪಾರ ಮಾಡಿಕೊಂಡಿದ್ರು. ತಂದೆ ಪ್ರಕಾಶ್ ಪ್ರತಿದಿನ ಕುಡಿದು ಬಂದು ಮನೆಯಲ್ಲಿ ಜಗಳ ಆಡ್ತಾ ಇದ್ದ ಈ ಯೋಗೀಶ್ ಇದೇ ವಿಷಯವಾಗಿ ತಂದೆ ಮಗನ ನಡುವೆ ಆಗಾಗ ಗಲಾಟೆ ಆಗ್ತಾ ಇತ್ತು. ಅನೇಕ ಬಾರಿ ಮಗನಿಗೆ ಬುದ್ಧಿ ಹೇಳುವಂಥ ಕೆಲಸವನ್ನು ಪ್ರಕಾಶ್ ಮಾಡಿದ್ರು. ಎಷ್ಟೇ ಹೇಳಿದ್ರು ತಂದೆಯ ಮಾತು ಕೇಳ್ತಾ ಇರಲಿಲ್ಲ, ಕಿರಿಕ್ ಮಾಡ್ತಾ ಇದ್ದ ಯೋಗೀಶ್ ಎನ್ನುವಂಥದ್ದು ಗೊತ್ತಾಗಿದೆ. ಇದೇ ತಿಂಗಳ 6ನೇ ತಾರೀಕು, ಮಾರ್ಚ್ 6ನೇ ತಾರೀಕು ಮತ್ತೆ ಕುಡಿದು ಬಂದು ಮನೆಯಲ್ಲಿ ಗಲಾಟೆ ಶುರು ಮಾಡಿದ್ದಾನೆ. ಹಾಗೆಯೇ ಯೋಗೀಶ್ ತಂದೆ ಮಗನ ಯೋಗೀಶ್ ಅವರು ಹಾಗೆಯೇ ಅವರ ತಂದೆ ಪ್ರಕಾಶ್ ಇವರಿಬ್ಬರ ನಡುವೆ ಗಲಾಟೆ ನಡೆದಿದೆ. ಕೈ ಕೈ ಮಿಲಾಯಿಸುವ ಹಂತಕ್ಕೆ ಹೋಗಿ ಕೊಲೆಯಲ್ಲಿ ಅಂತ್ಯ ಆಗಿದೆ.
ಬಸವೇಶ್ವರ ನಗರದಲ್ಲಿ ಈಗ ಒಂದು 3 ದಿನದಿಂದ ಒಂದು ಪ್ರಕರಣ ನಡೆದಿದೆ. ಇದು ನಾವು ಎಲ್ರಿಗೂ ಮಿಸ್ಗೈಡ್ ಮಾಡಿ ಹೇಳೋದು ಅದು UDR ಪ್ರಕರಣ ಅಂತ ಹೇಳ್ತಾರೆ. ಅಂದರೆ ಅನ್ಯಾಚುರಲ್ ಡೆತ್ ಅಂತ ಹೇಳಿ ಅದು ನಮ್ಗೆ ಅವ್ರ ತಂದೆ ಹೇಳ್ತಾರೆ. ತದನಂತರ ಗೊತ್ತಾಗುತ್ತೆ ಇದು ಮರ್ಡರ್ ಮಾಡಿರೋದು ಅಂತ ಗೊತ್ತಾಗ್ತದೆ. ಇದರಲ್ಲಿ ಏನಾಗುತ್ತೆ ಅಂದರೆ ತಂದೆ ಮತ್ತು ಮಗ ಇಬ್ಬರು, ತಂದೆ ಬಂದು ಒಂದು ಪಾನಿಪುರಿ ಅಂಗಡಿ ಇಟ್ಕೊಂಡಿರ್ತಾರೆ, ಮತ್ತು ಮಗ ಬಂದ್ಬಿಟ್ಟು ಸೆಕೆಂಡ್ ಇಯರ್ ಡಿಗ್ರಿ ಓದ್ತಾ ಇರ್ತಾನೆ SDRC ಕಾಲೇಜಲ್ಲಿ. ಮಗ ಸ್ವಲ್ಪ ಜಾಸ್ತಿ ಕುಡಿತಾ ಇರ್ತಾನೆ, ಒಬ್ಬನೇ ಮಗ ಜಾಸ್ತಿ ಕುಡಿದು ಬಂದು ಮನೇಲಿ ಗಲಾಟೆ ಮಾಡ್ತಾ ಇರ್ತಾನೆ. ಅವತ್ತಿನ ದಿವಸ ತಂದೆ ಮಗನಿಗೂ ಗಲಾಟೆ ಆಗುತ್ತೆ. ಗಲಾಟೆ ಆಗಿದಾಗ ಇವನು ತಂದೆ ಒಂದು ಕಪಾಳಕ್ಕೆ ಹೊಡಿತಾನೆ ಆ ಮಗನಿಗೆ. ಹೊಡೆದಾಗ ಅವ್ನು ಕೆಳಗಡೆ ಬಿದ್ದ ಮೇಲೆ, ಕೆಳಗಡೆ ಬಿದ್ದಾಗ ಅವನ್ನ ಸ್ಟ್ರ್ಯಾಂಗ್ಯುಲೇಟ್ ಮಾಡಿಬಿಡ್ತಾನೆ. ಆ ಸಿಟ್ಟಲ್ಲಿ ಸ್ಟ್ರ್ಯಾಂಗ್ಯುಲೇಟ್ ಮಾಡಿ ಮಾಡ್ತಾನೆ. ಆಮೇಲೆ ತದನಂತರ ಗೊತ್ತಾಗ್ತದೆ ಆತನ ಉಸಿರಾಟ ನಿಂತಿದೆ ಅಂದಾಗ ಹಾಸ್ಪಿಟಲ್ ಕರ್ಕೊಂಡು ಹೋಗ್ತಾರೆ. ಹಾಸ್ಪಿಟಲ್ ಕರ್ಕೊಂಡು ಹೋದಾಗ ಅಲ್ಲಿ ಹಾಸ್ಪಿಟಲಲ್ಲಿ ಬ್ರಾಟ್ ಡೆಡ್ ಅಂತ ಗೊತ್ತಾಗ್ತದೆ. ಸೊ ಇನಿಷಿಯಲಿ ಅವ್ರು ಹೇಳೋದು, ತಂದೆ ಹೇಳೋದು ಏನೋ ಹ್ಯಾಂಗಿಂಗ್ ಮಾಡ್ಕೊಂಡು ಸತ್ತೋದ ಅಂತ. ಬಟ್ ಆಮೇಲೆ ನಾವು ಸ್ಪಾಟ್ಗೆ ಹೋಗಿ ನೋಡಿದಾಗ ಅದು ಹ್ಯಾಂಗಿಂಗ್ ಇರೋದಿಲ್ಲ. ಆಮೇಲೆ ನಮ್ಮ ಪೋಸ್ಟ್ ಮಾರ್ಟಮ್ ರಿಪೋರ್ಟಲ್ಲಿ ನೋಡಿದ್ರೆ ಅದು ನಮ್ಗೆ ಗೊತ್ತಾಗೋದೇನೆಂದರೆ ಡಾಕ್ಟರು ಹೇಳ್ತಾರೆ ಇದು ಹ್ಯಾಂಗಿಂಗ್ ಇಲ್ಲ, ಇದು ಏನೋ ಸ್ವಲ್ಪ ಬೇರೆ ಥರದ್ದು ಮಿಸ್ಚೀಫ್ ಆಗಿರ್ಬೋದು ಅಂತ ಹೇಳಿದಾಗ ಆಮೇಲೆ ನಾವು ಅವ್ರ ತಂದೆನ ವಿಚಾರಣೆ ಮಾಡಿ ನೋಡಿದಾಗ ಆತನ ತಂದೆ ಹೇಳ್ತಾರೆ ಈ ಥರ ಈ ಇನ್ಸಿಡೆಂಟ್ ಆಯಿತು ಅಂತ ಹೇಳಿ. ಸೊ ಅದನ್ನು ಫಸ್ಟ್ ನಾವು ಇಮಿಡಿಯೇಟಾಗಿ ಅವರು ಕೊಟ್ಟಿದ್ದಕ್ಕೆ 174.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53.
ಇನ್ ಡಿಜಿಟಲ್ ನಂಬರ್ 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.